ಸರ್, ಕರ್ನಾಟಕ ಜನತೆಗೆ ವಾಷಿಂಗ್ ಮಿಷಿನ್ ಫ್ರೀ ಕೊಡ್ತಾ ಇದೀರ ಅಂತ, ಹೌದಾ ಸರ್ ಇದು?
ಸರ್, 100% ನಿಜ ಕೊಡ್ತಾ ಇದೀವಿ. ಸ್ಟಾರ್ಟಿಂಗ್ 20 ವ್ಯೂವರ್ಸ್ ಈ ವಿಡಿಯೋನ ಏನ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ. 50 ಜನಕ್ಕೆ ಶೇರ್ ಮಾಡಿರೋದು, comment ಮಾಡಿರೋದು, ಲೈಕ್ ಮಾಡಿರೋದು, ಸ್ಕ್ರೀನ್ ಶಾಟ್ ಅನ್ನ ತೋರಿಸ್ರೆ ಈ ವಾಷಿಂಗ್ ಮಿಷಿನ್ 20 ಜನ ಫ್ರೀ ಉಚಿತ ಮನೆಗೆ ತಗೊಂಡು ಹೋಗ್ಬೋದು. ಇದ್ರ ಜೊತೆಗೆ ಈ ಸತಿ ಎಂ ಸ್ಕ್ವೇರ್ ಕಾರ್ಪೊರೇಷನ್ ದಸರಾ ಆಫರ್ಗೆ ವಿತ್ ಡ್ರೈಯರ್ಸ್ ಯಾವ್ದಾದ್ರು ಮಾಡೆಲ್ ಪರ್ಚೇಸ್ ಮಾಡಿ ನಮ್ಗೆ 3000 ಬಾಳುವ ಮಿಕ್ಸರ್ ಗ್ರೈಂಡರ್ ನಿಮ್ಗೆ ಫ್ರೀ ಬರುತ್ತೆ.
ಸರ್, ಮತ್ತೆ
ಇಲ್ಲ ಅಂದ್ರೆ instant ಗೀಜರ್ ಫ್ರೀ ಬರುತ್ತೆ.
Instant geyser free,
ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಕೊಡ್ತಾ ಇದೀವಿ. ಒಂದ್ ವರ್ಷ ರಿಪ್ಲೇಸ್ಮೆಂಟ್ ಪೀಸ್ ಟು ಪೀಸ್ ಗ್ಯಾರಂಟಿನ ಕೊಡ್ತಾ ಇದೀವಿ.
ಗ್ಯಾರಂಟಿ ಇರುತ್ತೆ.
ಫಸ್ಟ್ ಮ್ಯಾಟ್ ಹಾಕೊಂಡ್ಬೋದು, ಅದಾದ್ಮೇಲೆ ಶೂಸು ಮಕ್ಕಳು ಶೂಸು, ಸ್ಪೋರ್ಟ್ಸ್ ಇವಾಗ ಎಲ್ಲ ಹಾಕೊಂಡ್ಬೋದು ಸರ್.
ಶೂ, ಮಕ್ಕಳು ಶೂ, ದೊಡ್ಡವರು ಪ್ಯಾಂಟು, ಶರ್ಟ್ ಏನ್ ಬೇಕಾದ್ರೆ ಹಾಕೋಬೋದಾ?
ಅಜ್ಜಿ ಇರ್ಲಿ, ತಾತ ಇರ್ಲಿ, ಯಾರನ್ನ ಇರ್ಲಿ ಸರ್, ಹೆಣ್ಮಕ್ಳು ಇರ್ಲಿ, ಗಂಡ್ಮಕ್ಳು ಇರ್ಲಿ, ಎಲ್ಲಾ ವಾಶ್ ಮಾಡ್ಬೋದು. ಟೈಮ್ ತಿರುಗಿಸ್ಬೇಕು ರೈಟ್ ಸೈಡ್ ಇಂದ. ಸೋಪಿನ ಪುಡಿ ಯಾವ್ದ್ ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಲಿಕ್ವಿಡ್ ಹಾಕೊಂಡ್ಬೋದು, ಏನ್ ಬೇಕಾದ್ರೂ ಇಟ್ಕೊಂಡೆ ಬೇಕಿದ್ರೆ ನೋಡಿ ಸರ್, ಕಳೆ ಕಳೆ ನೋಡಿ ಸರ್ ಹೆಂಗೈತೆ.
ಇಷ್ಟೇ ಸಿಂಪಲ್. ಓಹೋ, ಕೊಳೆ ಹೋಗ್ತಾ ಇದೆ ಅಲ್ವಾ?
ಹಾ ಸರ್, ಚಲ ಚಲ ಅಂತ ಕೊಳೆ ಬರ್ತೈತೆ ನೋಡಿ ಬರೀ ನೀವು.
ನೋಡಿ ವೀಕ್ಷಕರೇ, ನೋಡಿ. ಓಕೆ,
ಬಂದು ಸಣ್ಣ ಅಲ್ಲ ದೊಡ್ಡದಿಲ್ಲ, ಇನ್ನೂವರೆಗೂ ಇಡೀ ಮಾರ್ಕೆಟ್ ಅಲ್ಲಿ ಇಷ್ಟು ದೊಡ್ಡ ತೋರ್ಸಿಲ್ಲ ಯಾರೂನು.
ದೊಡ್ಡದು. ಆಮೇಲೆ ನೀರ್ ಹಾಕಿದ್ಮೇಲೆ ಭಾರ ಆಗುತ್ತೆ ಇದು ಅಲ್ವಾ?
ಹ್ಞೂ ಸರ್, ಭಾರ ಆಗುತ್ತೆ ನೋಡಿ ಸರ್, ಎಲ್ಲ ಹಾಕಿದ್ರೆ.
ಹೋಗಿದೆ ಅಂತೀರಾ
ಹಾ ಸರ್, ಹೆಣ್ಮಕ್ಳು ಉಜ್ಜದೇ ಇರಲ್ಲ, ಬರೀ ನಮ್ ವಾಷಿಂಗ್ ಮಿಷಿನ್ ಹಾಕಿದ್ರೆ ಪಳ ಪಳ ಅಂತ ಮಿಂಚ್ತಾ ಇರುತ್ತೆ.
ಸರ್? ಕರ್ನಾಟಕ ಜನತೆಗೆ ವಾಷಿಂಗ್ ಮಿಷಿನ್ ಫ್ರೀ ಕೊಡ್ತಾ ಇದೀರ ಅಂತ, ಹೌದಾ ಸರ್ ಇದು?
ಸರ್, 100% ನಿಜ ಕೊಡ್ತಾ ಇದೀವಿ. ಸ್ಟಾರ್ಟಿಂಗ್ 20 ವ್ಯೂವರ್ಸ್ ಈ ವಿಡಿಯೋನ ಏನ್ ನೋಡ್ತಾ ಇದ್ದೀರಾ, ಶೇರ್ ಮಾಡಿ. 50 ಜನಕ್ಕೆ ಶೇರ್ ಮಾಡಿರೋದು, comment ಮಾಡಿರೋದು, ಲೈಕ್ ಮಾಡಿರೋದು, ಸ್ಕ್ರೀನ್ ಶಾಟ್ ಅನ್ನ ತೋರಿಸ್ರೆ ಈ ವಾಷಿಂಗ್ ಮಿಷಿನ್ 20 ಜನ ಫ್ರೀ ಉಚಿತ ಮನೆಗೆ ತಗೊಂಡೋಗ್ಬೋದು.
ಸರ್, ಮತ್ತೆ ಇದ್ರ ಜೊತೆ ಏನು ಆಫರ್ ಕೊಡ್ತಾ ಇದ್ದೀರಾ?
ಸರ್, ಇದ್ರ ಜೊತೆಗೆ ಈ ಸತಿ ಎಂ ಸ್ಕ್ವೇರ್ ಕಾರ್ಪೊರೇಷನ್ ದಸರಾ ಆಫರ್ಗೆ ವಿತ್ ಡ್ರೈಯರ್ಸ್ ಯಾವ್ದಾದ್ರು ಮಾಡೆಲ್ ಪರ್ಚೇಸ್ ಮಾಡಿ ನಮ್ಗೆ 3000 ಬಾಳುವ ಮಿಕ್ಸರ್ ಗ್ರೈಂಡರ್ ನಿಮ್ಗೆ ಫ್ರೀ ಬರುತ್ತೆ. ಇಲ್ಲ ಅಂದ್ರೆ Instant geyser free ಬರುತ್ತೆ.
Instant geyser free. Okay, warranty guarantee ಯಾವ ತರ ಸರ್?
ಸರ್, ನಿಮಗೆ ಫ್ರೀ ಕೊಡ್ತಾ ಇದೀವಿ, ಕಡಿಮೆ ಕೊಡ್ತಾ ಇದೀವಿ, ಏನಂತ ತುಕಾಲಿ ಪ್ರಾಡಕ್ಟ್ ಕೊಡ್ತಾ ಇಲ್ಲ. ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಕೊಡ್ತಾ ಇದೀವಿ. ಒಂದ್ ವರ್ಷ ರಿಪ್ಲೇಸ್ಮೆಂಟ್ ಪೀಸ್ ಟು ಪೀಸ್ ಗ್ಯಾರಂಟಿನ ಕೊಡ್ತಾ ಇದೀವಿ.
ಗ್ಯಾರಂಟಿ ಇರುತ್ತೆ ಸರ್. ಪರ್ಚೇಸ್ ಮಾಡ್ಬೇಕಂದ್ರೆ ಯಾವ ತರ ಸರ್ ಇದನ್ನ?
ಗ್ಯಾರಂಟಿ ಇರುತ್ತೆ. ಪರ್ಚೇಸ್ ಮಾಡ್ಬೇಕಂದ್ರೆ ಜಾಸ್ತಿ ಏನು ಇಲ್ಲ, ಆಲ್ ಓವರ್ ಇಂಡಿಯಾ ಡೆಲಿವರಿ ಇದೆ, ಆಲ್ ಓವರ್ ಕರ್ನಾಟಕ ಬ್ರಾಂಚಸ್ ಫ್ರಾಂಚೈಸಿಸ್ ಇದೆ. ನಿಯರ್ ಬೈ ಲೊಕೇಶನ್ ಪಡಿಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ನಿಯರ್ ಬೈ ಲೊಕೇಶನ್ ನ ಶೇರ್ ಮಾಡ್ತಾರೆ. ಇಲ್ಲ ಅಂದ್ರೆ ಬನ್ನಿ ಸ್ಟೋರ್ಗೆ, ಟಚ್ ಅಂಡ್ ಫೀಲ್ ಮಾಡಿ ತಗೊಂಡು ಹೋಗ್ಬೋದು ಸರ್.
ಖಂಡಿತ ಸರ್.
ಇನ್ನೊಂದು ಆಪ್ಷನ್ ನಿಮ್ಗೆ ಬೇಕಂದ್ರೆ ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲೇಬಲ್ ಇದೆ.
ಹಾಯ್ ಸರ್, ನಮಸ್ತೆ.
ಹೈ ಸರ್, ನಮಸ್ತೆ, ನಮಸ್ಕಾರ ಎಲ್ಲ ಕರ್ನಾಟಕ ಜನತೆಗೆ. ಆಲ್ರೆಡಿ ಹೈಲೈಟ್ಸ್ ಅಲ್ಲಿ ನೋಡಿದೀರಾ, ಫ್ರೀ ಇದು ಅದು ಎಲ್ಲ ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದೀವಿ. ಅದು 100% ನಿಜಾನೇ, ಅದೇ ಮಾಡ್ತೀವಿ. ಸೊ ಇಡೀ ಕರ್ನಾಟಕಕ್ಕೆ AM square corporation ever green ಯಾವಾಗ್ಲೂ ಟಾಪ್ ಅಲ್ಲೇ ಇರುತ್ತೆ. ಏನಕ್ಕಂದ್ರೆ research ಅಂಡ್ ಡೆವಲಪ್ಮೆಂಟ್ 24x7 ಮಾಡ್ತಾನೆ ಇರುತ್ತೆ. ಅದರಲ್ಲಿ ನಿಮ್ಗೆ ಏನ್ ಮಾಡಿದೀವಿ ಅಂದ್ರೆ AM square corporation ಅಂದ ತಕ್ಷಣನೇ AM square corporation life time service warranty, AM square corporation 1 year replacement guarantee. So ವಿಡಿಯೋನ ಲೆಂತ್ ಮಾಡೋದು ಜಾಗ. ಈ ಸತಿ ದಸರಾ ಆಫರ್ಗೆ ಏನೇನ್ ನ್ಯೂ ಅಪ್ಡೇಟ್ಸ್ ಇದೆ ಅಂತ ಅಪ್ಡೇಟ್ಸ್ ಕೊಡೋಣ. ಸೊ ಸರ್, ಸ್ಟಾರ್ಟಿಂಗ್ ಬಂದ್ಬಿಟ್ಟು ಪ್ರೈಸ್ ಇವತ್ತು ಮಾಡಿರೋ ಡ್ರಾಪ್ ಡೌನ್ ಆಗಿರೋದು 8.5 kg ಕೇವಲ 3999 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಇದೇ ಮಾಡೆಲ್ ಅಲ್ಲಿ ಹೊಸ ಮಾಡೆಲ್ಸ್ ನ ಇಂಪ್ಲಿಮೆಂಟ್ ಮಾಡಿದೀವಿ. 9 kg ಇದೆ, 8.5 kg ಇದೆ, 9 kg ಇದೆ, 10 kg ಇದೆ. 10.5 kg ಅಲ್ಲಿ ನಿಮ್ಗೆ ಬಜರ್ ಆಪ್ಷನ್ ಬರುತ್ತೆ, ಅಲರ್ಟ್ ಆಪ್ಷನ್ಸ್ ಬರುತ್ತೆ, ABS plastic ಎಲ್ಲ ನಾವು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬಿಟ್ಟಿದೀವಿ. 9 kg and ಆದ್ಮೇಲೆ ನಿಮ್ಗೆ 10.5 kg ಅಲ್ಲಿ ಬಜರ್ ಆಪ್ಷನ್ಸ್ ಕೊಟ್ಟಿದ್ದೀವಿ. ಇದಂತೂ ನಿಮ್ಗೆ one of the best fast moving ಬ್ಯಾಚುಲರ್ಸ್ಗೆ, ವಯಸ್ಸಾದವ್ರಿಗೆ, ಮಹಿಳೆಯರಿಗೆ, ಮಕ್ಕಳು ಯಾರಾದ್ರೂ ಇಲ್ಲಿ ಕಂಪ್ಲೀಟ್ ಒಂದು ಪೋರ್ಟಬಲ್. ನಿಮ್ಮ ಮನೆಯಲ್ಲಿ 50,000 ಮಷಿನ್ ಇದ್ರು ಈ ಮಷಿನ್ ಇರಬೇಕು. ನಿಮ್ಮ ಮನೆಯಲ್ಲಿ ಮಷಿನ್ ಇಲ್ಲ ಅಂದ್ರೂ ಈ ಮಷಿನ್ ಆರಾಮಾಗಿ ಯೂಸ್ ಮಾಡಬೇಕು. ಈ ಮಷಿನ್ ಅಲ್ಲಿ ಶೂಸ್, ಮ್ಯಾಟ್, ಜೀನ್ಸ್ ಏನಾದ್ರೂ ಆಗ್ಲಿ ನಿಮಗೆ ವಿತ್ ಇನ್ 15 ಮಿನಿಟ್ಸ್ ಅಲ್ಲಿ ಬ್ಯೂಟಿಫುಲ್ ಕ್ವಾಲಿಟಿ ವಾಶ್ ನ ಮಾಡ್ಬಿಟ್ಟು ಕೇವಲ ಈ ಸತಿ 8.5 ಕೆಜಿ 3,999 ರೂಪಾಯಿ ಇದೆ. 9 ಕೆಜಿ ಬಂದ್ಬಿಟ್ಟು ನಿಮಗೆ ಕೇವಲ 4,599 ರೂಪಾಯಿ ಇದೆ. ಇದು 10.5 kg buzzer option, newly launched model, ABS plastic. ಇದಕ್ಕೂ ಕೂಡ ಅಷ್ಟೇ ಸೇಮ್ ಆಸ್ ಯೂಶುವಲ್ ಕೇವಲ 4,999 ರೂಪಾಯಿಂದ ಇದೆ.
ಓಕೆ
ಸರ್, ಈ ಪೋರ್ಟಬಲ್ಸ್ ಅಂತ ನಿಮಗೆ ಜಾಸ್ತಿ ತಿಳ್ಸೋದ್ ಬೇಡ. ಏನಕ್ಕೆ all over Karnataka full marketing ಮಾಡ್ಬಿಟ್ಟಿದೀವಿ. Dealers, franchises, ಬೇರೆ ಬೇರೆ ಬ್ರ್ಯಾಂಡಿಂಗ್ ವೈಟ್ ಲೇಬಲಿಂಗ್ ಮಾಡಿ ಎಲ್ಲ ನಿಮ್ಗೆ ಇಂಪ್ಲಿಮೆಂಟ್ಸ್ ಮಾಡಿದೆ. ಏನಕ್ಕಂದ್ರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಇಡೀ ಕರ್ನಾಟಕದಲ್ಲಿ ಈ ವಾಷಿಂಗ್ ಮಷಿನ್ಸ್ ಅಲ್ಲಿ ಒಂದ್ ಒಳ್ಳೆ ಹೆಸರು, ಒಂದು ಎವರ್ಗ್ರೀನ್ ಬ್ರ್ಯಾಂಡ್, ಒಂದು ಟಾಪ್ ಲಿಸ್ಟ್ ಅಲ್ಲಿ ತಂದಿದೆ. ಅದಾದ್ಮೇಲೆ ನಿಮ್ಗೆ ಇನ್ನ ಒಂದು ಬ್ಯೂಟಿಫುಲ್ ಕಾಂಪ್ಯಾಕ್ಟ್, ಒಂದು original A grade plastic material ಅಂತಾನೆ ಹೇಳ್ಬೋದು.
ಓಕೆ,
ಇದ್ರದ್ದು ವಿಡ್ತ್ ಬಂದ್ಬಿಟ್ಟು ನಿಮ್ಗೆ ಕಾಣಿಸ್ತಾ ಇರ್ಬೋದು, one of the biggest and compact.
10 KG.
10 KG. 10 KG ಅಂದ್ರೆ ಇದ್ರಲ್ಲಿ ನೀವು ರಗ್ ಹಾಕಿ, ಜೀನ್ಸ್ ಹಾಕಿ, ದೊಡ್ಡದು ಹಾಕೊಳ್ಳೋದು, ಕಂಬಲ್ ಹಾಕಿ ನೀವು ಕಂಪ್ಲೀಟ್ ಆಗಿ beautiful wash ಬರುತ್ತೆ.
Okay
ನಾರ್ಮಲ್ ವಾಶ್, ಜೀನ್ಸ್ ವಾಶ್ ಅದೆಲ್ಲ ಬರುತ್ತೆ ಈ ಸೆಟಪ್ ಅಲ್ಲಿ.
okay,
so ಈ ಮಾಡೆಲ್ಸ್ ಬಂದ್ಬಿಟ್ಟು ನಿಮ್ಗೆ ಸ್ಟಾರ್ಟಿಂಗ್ ಕೇವಲ 5,999 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಈ ಮಾಡೆಲ್ ಜೊತೆ ನಮಗೂ ಅಸ್ಕರನ್ಗೆ 5 ವರ್ಷ ಮೋಟರ್ಗೆ ಗ್ಯಾರಂಟಿ ಇರುತ್ತೆ, ಒಂದ್ ವರ್ಷ ಕಂಪ್ಲೀಟ್ ಮಷೀನ್ಗೆ ಗ್ಯಾರಂಟಿ ಇರುತ್ತೆ and life time service warranty ಇರುತ್ತೆ. ಅದಾದ್ಮೇಲೆ ಈ ಮಾಡೆಲ್ಸ್ಗೂ ಕೂಡ ಅಷ್ಟೇ, ನಿಮ್ಗೆ ಎಲ್ಲಾ ಮಾಡೆಲ್ಸ್ಗೂ ಪೋರ್ಟಬಲ್ಸ್ ಗೆ ಇರಲ್ಲ. ಈ ಮಾಡೆಲ್ಸ್ ಇಂದ ನಿಮ್ಗೆ ನಮ್ ಕಡೆಯಿಂದ worth of ₹500 detergent absolutely ಈ ಮಾಡೆಲ್ಸ್ ಗೆ ಫ್ರೀ ಕೊಡ್ತೀವಿ ಸರ್. ಮಾಡೆಲ್ಸ್ ಅಲ್ಲಿ 11 ಕೆಜಿ ಇದೆ, 10 ಕೆಜಿ ಇದೆ, 12 ಕೆಜಿ ಇದೆ. ಅದಾದ್ಮೇಲೆ ಒಂದು ಬ್ಯೂಟಿಫುಲ್ ಸೆಗ್ಮೆಂಟ್ ಬರೋಣ. ಈ ಸತಿ ಈ ಮಾಡೆಲ್ಸ್ 11 ಕೆಜಿ, 10.5 ಕೆಜಿ ಇಂದ ಅಪ್ ಟು 16 ಕೆಜಿ ವರೆಗೂ ಅವೈಲಬಲ್ ಇದೆ. ಬ್ಲಾಕ್ ಸ್ಮಾರ್ಟ್ ಅಂತ ಹೇಳ್ತೀವಿ ನಿಮ್ಗೆ, ಪಲ್ಸ್ ಸ್ಮಾರ್ಟ್ ಅಂತ ಹೇಳ್ತೀವಿ. ಟಫನ್ ಗ್ಲಾಸಸ್ ಇದೆ, ಹಾಫ್ ಗ್ಲಾಸಸ್ ಇದೆ. ಈ ವಾಷಿಂಗ್ ಮಷಿನ್ಸ್ ಸ್ಟಾರ್ಟಿಂಗ್ 10.5 ಕೆಜಿ ಇಂದ 16 ಕೆಜಿ ವರೆಗೂ ಅವೈಲಬಲ್ ಇದೆ. ಇದ್ರ ಪ್ರೈಸಿಂಗ್ ಕೇವಲ ಸ್ಟಾರ್ಟಿಂಗ್ 10,999 ರೂಪಾಯಿ ಇದೆ. ಅದಲ್ಲದೆ ಈ ಸತಿ ದಸರಾ ಆಫರ್ಗೆ ನೀವು ಈ ನಮ್ಮ ವಿಡಿಯೋನ ನೋಡಿ ಶೇರ್ ಮಾಡಿದ್ರೆ ಈ ನಿಮ್ಗೆ 3,000 ಬಾಳುವ ಮಿಕ್ಸರ್, ಈ ಮಷಿನ್ಸ್ ವಿತ್ ಜೊತೆ ಆಬ್ಸಲ್ಯೂಟ್ಲಿ ಆಗಿ ಫ್ರೀ ಬರುತ್ತೆ. ನಮ್ಮನೆಯಲ್ಲಿ ಆಲ್ರೆಡಿ ಮಿಕ್ಸರ್ ಇದೆ ಸರ್, ನಮ್ಗೆ ಬೇರೆ ಏನಾದ್ರು ಕೊಡಿ ಅಂದ್ರೆ ಅದಕ್ಕೂ ರೆಡಿ. ನಿಮ್ಗೆ ಈ ಸತಿ instant geyser, ಇದಕ್ಕೂ ಕೂಡ ಅಷ್ಟೇ ನಿಮ್ಗೆ ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಇರುತ್ತೆ.
instant geyser
ಕಾಯಲ್ಗೆ ಒಂದ್ ವರ್ಷ ಪೀಸ್ ಟು ಪೀಸ್ ಗ್ಯಾರಂಟಿ ಇರುತ್ತೆ. ಈ ಮಷಿನ್ ಜೊತೆ ಆಬ್ಸಲ್ಯೂಟ್ಲಿ ಆಗಿ ಫ್ರೀ ಬರುತ್ತೆ. ಸೊ ಅದಾದ್ಮೇಲೆ ನಿಮ್ಗೆ ಕ್ವಾಲಿಟಿ ವಾಶ್ಗೆ ನಮ್ ಕಡೆಯಿಂದ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಬ್ರಾಂಡಿನಲ್ಲಿ ಯಾವಾಗ್ಲೂ ಕೊಡ್ತೀವಿ. ಈ ಸತಿನೂ ಅಷ್ಟೇ ನಿಮ್ಗೆ ಈ ವಾಷಿಂಗ್ ಮಷಿನ್ ಜೊತೆ ನಿಮ್ಗೆ ಆಬ್ಸಲ್ಯೂಟ್ಲಿ ₹500 ಬಾಳುವ ಡಿಟರ್ಜೆಂಟ್ ಫ್ರೀ ಬರುತ್ತೆ. ಸ್ಪೆಷಲ್ ನಿಮ್ಮ ವ್ಯೂವರ್ಸ್ಗೆ, ನಿಮ್ಮ ರೈತರಿಗೆ, ಹಳ್ಳಿ ಮನೆಗೆ, ವಿಲೇಜ್ ಅವ್ರಿಗೆ ಈ ಸತಿ ವಾಷಿಂಗ್ ಮಷಿನ್ಸ್, ಗೀಸರ್ ಇರ್ಲಿ, ವಾಷಿಂಗ್ ಮಷಿನ್ ಇರ್ಲಿ, ಮಿಕ್ಸರ್ ಇರ್ಲಿ, ಲಿಕ್ವಿಡ್ ಇರ್ಲಿ, ಎಲ್ಲಾ ಬಾಚ್ಕೊಳ್ಳಿ ಫ್ರೀ ಆಗಿ ಕೊಡ್ತಾ ಇದೀವಿ ಈ ಸತಿ. ಅದು ನಿಮ್ಗೆ ಕಡಿಮೆ ಪ್ರೈಸ್ ಕೊಡ್ತಾ ಇದ್ರೆ, ಚೀಪ್ ಕೊಡ್ತಾ ಇಲ್ಲ, ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಕೊಡ್ತಾ ಇದೀವಿ. ಒಂದ್ ವರ್ಷ ಪೀಸ್ ಟು ಪೀಸ್ ಗ್ಯಾರಂಟಿನ ಕೊಡ್ತಾ ಇದೀವಿ. ಅದು 20 ಜನಕ್ಕೆ ವಾಷಿಂಗ್ ಮಿಷಿನ್ ಕೂಡ ಫ್ರೀ ಬರ್ತಾ ಇದೆ. ಹೈಲೈಟ್ಸ್ ಅಲ್ಲಿ ನೀಡಿದೆ. ಈ ವಾಷಿಂಗ್ ಮಷಿನ್ ಫ್ರೀ ಪಡಿಬೇಕಂದ್ರೆ ಈ ವಿಡಿಯೋ ನೋಡ್ತಾ ಇರೋ ನೀವು 50 ಜನಕ್ಕೆ ಶೇರ್ ಮಾಡಿ, ನಿಮ್ಗೆ ಸ್ಕ್ರೀನ್ ಶಾಟ್ ನಮ್ಗೆ ಶೇರ್ ಮಾಡಿದ್ರೆ ಈ ವಾಷಿಂಗ್ ಮಷಿನ್ ಗೆ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗುತ್ತೆ ಸ್ಟಾರ್ಟಿಂಗ್ 20 ವ್ಯೂವರ್ಸ್ಗೆ.
ಎಲ್ಲಾನು ತಿಳಿಸ್ಕೊಟ್ರಿ, ಆಫರ್ ಎಲ್ಲ, ಧಮಾಕ ಎಲ್ಲ. ಸರ್, ಈಗ ಪ್ರಾಕ್ಟಿಕಲ್ ಆಗಿ ತಿಳಿಸೋಣ ಅಂತ ಬಂದಿದೀವಿ. 100% ಕೊಳೆ ಹೋಗುತ್ತಾ ಸರ್ ಇದೆಲ್ಲ?
ಸರ್, 100% ಹೋಗುತ್ತೆ ಸರ್. ಪೋರ್ಟೇಬಲ್ ವಾಷಿಂಗ್ ಮಿಷಿನ್ 10.5 ಕೆಜಿ ಇದು.
ಇದರಲ್ಲಿ ನೋಡಿ ನೀವು ಶೂಸ್, ಮ್ಯಾಟ್ಸ್, ಸ್ಕ್ರೀನ್ಸ್ ಎಲ್ಲ ವಾಶ್ ಮಾಡ್ಕೊಳ್ಬೋದು. ಫಸ್ಟ್ ನೀರ್ ಫಿಲ್ ಮಾಡ್ಬೇಕು. ಇನ್ಲೈಟ್ ವಾಲ್ ಇರುತ್ತೆ, ಇನ್ಲೆಟ್ ವಾಲ್ ಇರುತ್ತೆ.
ನೀರ್ ಹಾಕೋಬೇಕು. ಓಕೆ, ಇಲ್ಲಿ ವಾಟರ್ ಲೆವೆಲ್ ವರೆಗೂ ನೀರ್ ಹಾಕೋಬೇಕು.
ವಾಟರ್ ಲೆವೆಲ್ ವರ್ಗು ನೀರ್ ಹಾಕೊಬೋದು ಸರ್. ನೋಡಿ, ಮ್ಯಾಟ್ ನೋಡ್ತಾ ಇರ್ಬೋದು ನೀವು, ಎಷ್ಟು ಗಲೀಜ್ ಐತಂದ್ರೆ.
ಓಕೆ,
ಫಸ್ಟ್ ಮ್ಯಾಟ್ ಹಾಕೊಳ್ಬೋದು, ಅದಾದ್ಮೇಲೆ ಶೂಸು, ಮಕ್ಕಳು ಶೂಸು, ಸ್ಪೋರ್ಟ್ಸ್ ಇವಾಗ ಎಲ್ಲ ಹಾಕೊಳ್ಬೋದು ಸರ್.
ಶೂ, ಮಕ್ಕಳು ಶೂ, ದೊಡ್ಡೋರು ಪ್ಯಾಂಟು, ಶರ್ಟ್ ಏನ್ ಬೇಕಾದ್ರೆ ಹಾಕೋಬೋದಾ?
ಇದು ನೋಡಿ, ಸ್ಕ್ರೀನ್ಸ್ ಎಲ್ಲ ಹೋಗುತ್ತೆ ಸರ್, 100% ಹೋಗುತ್ತೆ ಸರ್.
ಕೊಳೆ ಹೋಗುತ್ತೆ, ಕೊಳೆ ಎಲ್ಲ ಹೋಗುತ್ತಂತೀರಾ?
ಎಸ್ ಸರ್, 100% ಹೋಗುತ್ತೆ ಸರ್. ಅಜ್ಜಿ ಇರ್ಲಿ, ತಾತ ಇರ್ಲಿ, ಯಾರನ್ನ ಇರ್ಲಿ ಸರ್, ಹೆಣ್ಮಕ್ಳು ಇರ್ಲಿ, ಗಂಡ್ಮಕ್ಳು ಇರ್ಲಿ, ಎಲ್ಲ ವಾಶ್ ಮಾಡ್ಬೋದು.
ಓಕೆ
ಬರೀ ಹಾಕ್ಬಿಟ್ಟು ನೀರು ನೀವು 15 ಸೆಕೆಂಡ್ ಇದು ಟೈಮರ್ ತಿರುಗಿಸ್ಬೇಕು ರೈಟ್ ಸೈಡ್ ಇಂದಾನೆ.
ಓಕೆ,
ಇದು ಒಂದು 10.5 ಕೆಜಿ ಸರ್. ನೀವು ಇದರಲ್ಲಿ ಸೋಪಿನ ಪುಡಿ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಬೋದು, ಲಿಕ್ವಿಡ್ ಹಾಕೊಂಡ್ಬೋದು, ಏನ್ ಬೇಕಾದ್ರೂ ಹಾಕೊಂಡ್ಬೋದು.
ಇಷ್ಟೇ ಸಿಂಪಲ್. ಓ, ಸ್ಟಾರ್ಟ್ ಆಯ್ತಲ್ವಾ?
ಸಿಂಪಲ್. ಸ್ಟಾರ್ಟ್ ಆಯ್ತು ನೋಡಿ ಸರ್, 15 ನಿಮಿಷ ಸ್ಟಾರ್ಟ್ ಆಯ್ತು.
ಓ, 15 ಸೆಕೆಂಡ್, 15 ನಿಮಿಷವರೆಗೂ. ಓಕೆ, ಏನ್ ತೊಂದ್ರೆ ಇಲ್ಲ.
ಏನು ತೊಂದರೆ ಇಲ್ಲ ಸರ್, ಕರೆಂಟ್ ಹೊಡೆಯಲ್ಲ, ಏನು ಆಗಲ್ಲ ಸರ್, ಚಾನ್ಸೇ ಇಲ್ಲ ಸರ್.
ಓಕೆ ಸರ್, ಒಳಗಡೆ ಕೈ ಹಾಕಿದ್ರೆ ಏನು ಶಾಕ್ ಗೀಕ್ ಬರಲ್ಲ ಅಲ್ವಾ? ಅಲ್ವಾ?
ಸರ್, ಕಡಿಮೆ ಬೆಲೆಯಲ್ಲಿ ಕೊಡ್ತಿದೀವಿ ಅಂತ ಲೋಕಲ್ ಪ್ರಾಡಕ್ಟ್ ಇಲ್ಲ. ನಮ್ ಶೇಫ್ ಸರ್, ಇಕ್ಬಾಲ್ ಸರ್ ಹೇಳ್ತಾನೆ ಇರ್ತಾರೆ, ತುಕಾಲಿ ಬ್ರ್ಯಾಂಡ್ ಅಲ್ಲ, ಬ್ರ್ಯಾಂಡ್ ಬ್ರ್ಯಾಂಡೇ ಸರ್. ಕ್ಯಾಮ್ರಾ ದೂರ ಇಟ್ಕೊಂಡೆ ನೋಡ್ತಿದಾರ ನೋಡಿ ಸರ್, ಕಳೆ ಕಳೆ ನೋಡಿ ಸರ್ ಹೆಂಗೈತೆ.
ಓಹೋ, ಕೊಳೆ ಹೋಗ್ತಾ ಇದೆ ಅಲ್ವಾ?
ಹಾ ಸರ್, ಚಲ ಚಲ ಅಂತ ಕೊಳೆ ಬರ್ತೈತೆ ನೋಡಿ ಬರೀ ನೀವು.
ನೋಡಿ ವೀಕ್ಷಕರೇ ನೋಡಿ. ಓಕೆ,
ಇಡೀ ಮಾರ್ಕೆಟ್ ಅಲ್ಲಿ ಇಷ್ಟು ದೊಡ್ಡ ತೋರ್ಸಿಲ್ಲ ಯಾರೂನು.
ದೊಡ್ಡದು. ಆಮೇಲೆ ನೀರ್ ಹಾಕಿದ್ಮೇಲೆ ಭಾರ ಆಗುತ್ತೆ ಇದು ಅಲ್ವಾ?
ಹ್ಞೂ ಸರ್, ಭಾರ ಆಗುತ್ತೆ ನೋಡಿ ಸರ್, ಎಲ್ಲ ಹಾಕ್ತಿದ್ದೀನಿ.
ಹಾಕ್ಬೋದಾ ಈಸಿಯಾಗಿ?
ಹಾ ಸರ್, ಆರಾಮಾಗಿ ಹಾಕ್ಬೋದು.
ಓಕೆ
ಇದ್ರಲ್ಲಿ ಬೇಕಂದ್ರೆ ನೀವು ಇನ್ನೊಂದ್ ಸ್ವಲ್ಪ ಜಾಸ್ತಿನೇ ಹಾಕೋಣ ಸರ್, ಬರ್ರಿ ಸರ್.
ಓಕೆ
ಸರ್ ನೀವು ಬ್ಲಾಂಕೆಟ್ ಎಲ್ಲ ಹಾಕಿದೀವಿ, ಇವಾಗ ಇನ್ನ ಎರಡ್ ಹಾಕ್ತಿದೀವಿ ಸರ್.
ಓಕೆ,
ಹೆವಿ ಮಿಷಿನ್, ಏನು ಆಗಲ್ಲ ಸರ್, ನೀವು ಟೆನ್ಷನ್ ತಗೊಂಡ್ಬೇಡಿ, ಎಲ್ಲ ವಾಶ್ ಮಾಡುತ್ತೆ.
ಏನು ಆಗಲ್ಲ, 100% ವಾಶ್ ಮಾಡುತ್ತೆ ಅಲ್ಲ?
ಬರ್ರಿ ಸರ್, ಟೈಮರ್ ಇರುತ್ತೆ, ತೋರಿಸಿ ಸರ್.
ಓಕೆ,
15 ನಿಮಿಷ ಟೈಮರ್ ಇರುತ್ತೆ, ಹೆವಿ ಮೋಡ್ ಹಾಕೊಳ್ಳಿ ಸರ್, ಏನು ಆಗಲ್ಲ.
ಹೆವಿ ಮೋಡ್ ಹಾಕೊಂಡ್ರೆ ಸುಮ್ನೆ ಕೆಲಸ ಸ್ಟಾರ್ಟ್.
ಹಾ ಸರ್, ಇದು ನಮ್ ಕಡೆಯಿಂದ ಅಬ್ಸಲ್ಯೂಟ್ಲಿ ಫ್ರೀ ಆಫ್ ಕೊಡ್ತಿದೀವಿ ನಾವು.
ಓಕೆ
1 ಲೀಟರ್ ಲಿಕ್ವಿಡ್ ಕೊಡ್ತಿದೀವಿ, ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ ಸರ್.
ಓಕೆ ಓಕೆ ಸರ್, ಈಗ ಯಾವ ಡಿಟರ್ಜೆಂಟ್ ಬೇಕಾದ್ರೆ ಹಾಕೋಬಹುದಲ್ವಾ?
ಸರ್, ಯಾವ್ದ್ ಬೇಕಾದ್ರೂ ಹಾಕೊಂಡ್ಬೋದು ಸರ್ ನೀವು, ಇದೇ ಅದೇ ಅಂತ ಏನು ಇಲ್ಲ, ಯಾವ್ದ್ ಬೇಕಾದ್ರೂ ಹಾಕೊಂಡ್ಬೋದು.
ಹಾ,
ಇದ್ರಲ್ಲಿ ಕಾಲನ್ನು ಹಾಕಿ ಕೈಯನ್ನು ಹಾಕಿ ಏನು ಕರೆಂಟ್ ಹೊಡೆಯಲ್ಲ ಸರ್ ನಿಮ್ಗೆ, ಶಾಕೆ ಹೊಡೆಯಲ್ಲ, ಏನು ಆಗಲ್ಲ ಸರ್.
ಶಾಕ್ ಹೊಡೆಯಲ್ಲ, ಮಕ್ಕಳು ಮುಟ್ಟಿದ್ರೆ ಏನೂ ಆಗಲ್ಲ ಅಲ್ವಾ? ಏನ್ ಸರ್ ಈ ಕಡೆ ಕೊಳೆ ನೋಡಿ ಹೆಂಗ್ ಬಿಟ್ಕೊಂಡಿದೆ.
ಹಾ ಸರ್, ನೋಡಿ ಸರ್ ಹೆಂಗೈತೆ ಕೊಳೆ ಸರ್, ತೋರ್ಸ್ತೈತೆ ಎಷ್ಟ್ ಸ್ಪೀಡ್ ಹೋಗ್ತೈತೆ ನೋಡಿ ಸರ್, ಬರೀ ನೀವು.
ಓಹೋ ಹೋ ಅಲ್ವಾ? ಅಷ್ಟು ಹೆವಿ ಇದ್ರು ನಂಗೆ ಹೋಗ್ತಾ ಇದೆ.
ಹಾ ಸರ್, ಎಷ್ಟು ಹೆವಿ ಇದ್ರೂನು.
ಇಲ್ಲಿ ಅಂತೂ ಕೊಳೆ ಅಂತ ನೋಡಿ ಹೆಂಗ್ ಬಿಟ್ಕೊಂಡಿದೆ ಅಲ್ವಾ?
ಹಾ ಸರ್, ಬೇರೆ ಕಡೆ ಎಲ್ಲ ಬರೀ 2 ಶೂಸ್ 2 ನೈಟ್ ಪ್ಯಾಂಟ್ ಹಾಕಿ ಎಲ್ಲ ತೋರ್ಸ್ತಾರೆ. ನಮ್ದ್ರಲ್ಲಿ ನೋಡಿ ಸರ್, 10 ಕೆಜಿ ಬರೀ ಕಂಬಲ್ಲೇ ಬಂದ್ಬಿಡುತ್ತೆ ಸರ್ ನಿಮ್ಗೆ. ನೋಡಿ ನೋಡಿ ಸರ್.
ಓಕೆ,
ಸರ್ ಇದಕ್ಕೂ ಬಂತು ನೋಡಿ ಸರ್, ಬಜಾರ್ ಸೌಂಡು.
ಬಜಾರ್ ಅಲ್ವಾ?
ಹಾ ಸರ್, ಕಂಪ್ಲೀಟ್ ಆಗಿ ವಾಶ್ ಆಗೈತೆ ಸರ್.
ಓಕೆ, ಕಂಪ್ಲೀಟ್ ಆಗಿ ವಾಶ್ ಆಗಿದೆ ಈಗ. ಓಪನ್ ಮಾಡಿ ತೋರಿಸ್ತೀರಾ?
ಹಾ ಸರ್, ಬರ್ರಿ ಸರ್, ಅಷ್ಟೇ ತೋರ್ಸೋಣ. ನೋಡಿ ಸರ್, ಎಷ್ಟು ಕ್ಲೀನ್ ಆಗಿ ಹೋಗೈತೆ ಸರ್.
ಕೊಳೆ ಹೋಗಿದೆ ಅಂತೀರಾ?
ಹಾ ಸರ್, ಹೆಣ್ಮಕ್ಳು ಉಜ್ಜದೇ ಇರಲ್ಲ, ಬರೀ ನಮ್ ವಾಷಿಂಗ್ ಮಿಷಿನ್ ಹಾಕಿದ್ರೆ ಪಳ ಪಳ ಅಂತ ಮಿಂಚ್ತಾ ಇರುತ್ತೆ ಸರ್.
Okay
ಆಯ್ತು, ಇದೂನು ಆಯ್ತು ನೋಡಿ ಸರ್, ಮ್ಯಾಟ್ ಮತ್ತೆ ಸ್ಕ್ರೀನ್ಸ್ ಹೆಂಗೈತೆ ನೋಡಿ ಸರ್, ಬರೀ ಕ್ಲೀನ್ ಸರ್.
okay
ಇವಾಗ ಇದ್ರಲ್ಲಿ ಬರ್ರಿ ಸರ್, ಇಲ್ಲಿ ನೋಡಿ ಸರ್, ಇದೆಲ್ಲ ಹೆಂಗ್ ಕ್ಲೀನ್ ಆಗೈತೆ ಅಂದ್ರೆ full ಹೊಸಾದ್ ಇವಾಗ ಶೋರೂಮ್ ಇಂದ ಬಂದಿರೋದ್ ಬಟ್ಟೆ ಅಂತ ಕಾಣ್ತೈತೆ.
okay okay sir, ಈಗ ಏನ್ ಡ್ರೈಯರ್ ಬೇಕಾಗಿತ್ತು ಅಂತಂತಾರೆ ಹೆಂಗ್ ಸರ್ ಅದಕ್ಕೆ?
ಹಾ ಸರ್, ಬರ್ರಿ ಸರ್, ಅದೂನು ಐತೆ, ಅದು ಡ್ರೈಯರ್ ಹಾಕಿ ತೋರ್ಸೋಣ ಬರ್ರಿ ಸರ್.
ಓಕೆ ಸರ್, ಇದು ಡ್ರೈಯರ್ ಮಾಡಲ್ಲ?
ಹಾ ಸರ್, ಡ್ರೈಯರ್ ಮಾಡಲ್ ವಾಷರು, ಇಲ್ಲಿ ಡ್ರೈಯರು.
ಓಕೆ, ಇಲ್ಲಿ ನಿಮ್ಗೆ ವಾಶ್ ಆಗುತ್ತೆ. ಓಕೆ, ಇದು ಡ್ರೈಯರ್, ಇದಾಕಿ ತೋರಿಸ್ಕೊಡ್ತೀರಾ?
ಹಾ ಸರ್, ಹಾ ಸರ್, ನೋಡಿ ಡ್ರೈಯರ್ ಅಲ್ಲಿ ಹಾಕಿದ್ದೀನಿ ನೋಡಿ, ಇಲ್ಲಿ ಬಟ್ಟೆ ಹಾಕಿದ್ದೀನಿ ಸರ್.
ಓಕೆ, ಎಷ್ಟಾಗ 90% ಆಗುತ್ತಾ ಡ್ರೈ
85-90% ಆಗುತ್ತೆ ಸರ್.
ಅಲ್ವಾ?
ಹಾ ಸರ್, ಬೇರೆ ತರ ಹೇಳಿ 100% ಒಣಸುತ್ತೆ, ಅದೆಲ್ಲ ಏನು ಇರಲ್ಲ, ಏನೈತೆ ಐತೆ ಅದೇ.
ಒಂದ್ 5 to 10. Okay, 85 to 90%.
ನೋಡಿ ಸರ್, ಇದಾದ್ಮೇಲೆ ಇದು 5 ನಿಮಿಷ ಟೈಮರ್ ಇಕ್ಕನ ನೋಡಿ ಸರ್, ಒಳಗಡೆ ತಿರುಗ್ತೈತೆ.
Okay, ಒಳಗಡೆ ಆಟೋಮೆಟಿಕ್ ಇದಾಗ್ತಿದೆ ಅಲ್ವಾ?
ಹಾ ಸರ್, ಆಫ್ ಆಗ್ಬಿಡುತ್ತೆ ಸೇಫ್ಟಿ ಸರ್.
ಸೊ ಆನ್ ಮಾಡಿದ್ರೆ ಆಫ್ ಆಗುತ್ತೆ, ಸೇಫ್ಟಿ ಅಲ್ವಾ? ಓಕೆ
ನೋಡಿ ಸರ್, ಟೈಮರ್ ಆಗ್ತಾ ಐತೆ.
ಓಕೆ
ಇವಾಗ್ಲೇ ಎತ್ತಾನ ಬರೀ ನೀವು 98% ಅಂತ ಹೇಳಿದ್ದು ಸರ್.
ಓಕೆ.
ನೋಡಿ ಸರ್, ಬರೀ ಸರ್ ಡ್ರೈನ್ ಆಗ್ಬಿಟ್ಟಿರೋದು ನೋಡಿ, ನೀರೇ ಬರ್ತಾ ಇಲ್ಲ, ನೀರೇ ಬರ್ತಾ ಇಲ್ಲ ನೋಡಿ ಸರ್.
ಏನ್ ಸರ್ ಎಲ್ಲ ಡ್ರೈನ್ ಆಗಿ ಹೋಗ್ಬಿಟ್ಟಿದೆ? ಹಾ, ಎಲ್ಲ ಆರೋಗ್ಬಿಟ್ಟಿದೆ. ಇಲ್ಲೇ ಇದೆ. ಓಹೋ ಹೋ, ಏನಿಲ್ಲ ಅಲ್ವಾ?
ನೀವೇ ಮುಟ್ ನೋಡಿ ಹೇಳ್ಬಿಡಿ ಸರ್ ನೀವು ವೀಕ್ಷಕರಿಗೆ.
ಏನಿಲ್ಲ. ನೋಡಿ, ಕೈಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಈ ತರ ಅಲ್ವಾ? ಸೊ ನೀರಿದ್ರೆ ಈ ತರ ಎಲ್ಲ ಆಗಲ್ಲ ಅಲ್ವಾ?
ಹಾ ಸರ್, ನೋಡಿ ಆಗದೇ ಇಲ್ಲ ಚಾನ್ಸ್.
ಸ್ಕ್ರೀನ್ ಮೇಲೆ ಬರ್ತಾ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಈ ಆಫರ್ಸ್ ನೀವು ಮನೆಗೆ ಬೇಕಾದ್ರೂ ಪಡ್ಕೋಬಹುದು. ಹಾಗೆ ಇದ್ರ ಜೊತೆಗೆ ನಿಮ್ಗೆ ಏನಾದ್ರೂ ನಿಮ್ಗೆ ಇನ್ನೊಂದು ಆಪ್ಷನ್ ಇಂಪ್ಲಿಮೆಂಟ್ ಮಾಡಿದೀವಿ, cash on delivery sum of amount ಅಂತ ಇರುತ್ತೆ, ಅದು ಪೇ ಮಾಡಿ ಮಿಕ್ಕಿರೋದ್ ಅಮೌಂಟ್ ಪ್ರಾಡಕ್ಟ್ ಬಂದ್ಮೇಲೆ ನೀವು ಬೇಕಾದ್ರೆ ಪ್ರಾಡಕ್ಟ್ ಅದನ್ನ ರಿಸೀವ್ ಮಾಡ್ಕೊಂಡ್ಮೇಲೆ ಪೇ ಮಾಡ್ಬೋದು ಸರ್.
ಓಕೆ,
ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು complete dedicate to Tumakuru head office ಅಲ್ಲಿ ಮಾಡ್ತಾ ಇದೀವಿ. Near Ashwini college, Mallur ring road ಅಲ್ಲಿ ಮಾಡ್ತಾ ಇದೀವಿ. ಇನ್ನ ನಮ್ದು ಹೆಡ್ ಆಫೀಸ್ ಬಂದ್ಬಿಟ್ಟು sub branch near Caltex circle opposite government hospital ಹತ್ರ ಇದೆ, ನೀವು ಅಲ್ಲೂ ವಿಸಿಟ್ ಮಾಡಬಹುದು. ನಮ್ಮ ಬ್ಯಾಂಗ್ಳೂರಲ್ಲಿ ಬ್ರಾಂಚಸ್ ಬಂದ್ಬಿಟ್ಟು ಪೀಣ್ಯ ಸೆಕೆಂಡ್ ಸ್ಟೇಜ್ ಇದೆ, ಹೆನ್ನೂರ್ ಬಂಡೆ ಇದೆ, ರಾಜಾಜಿನಗರ್ ಇದೆ, ಯೂನಿಟಿ ಸರ್ಕಲ್ ಹತ್ರ ಇದೆ, ಯೂನಿಟಿ ಬಿಲ್ಡಿಂಗ್ ಹತ್ರ ಇದೆ. ಸೊ ಅದಾದ ಮೈಸೂರಲ್ಲಿ ಮಂಡ್ಯ, ಮೈಸೂರು, ಮದ್ದೂರು, ಮೈಸೂರಲ್ಲಿ ನಿಮಗೆ ತ್ರಿನೇತ್ರ ಸರ್ಕಲ್ ಇದೆ, ಶಿವಮೊಗ್ಗ, ದಾವಣಗೆರೆ, ಹಾಸನ, ಹೊಳೆ ನರಸೀಪುರ, ರಾಣಿಬೆನ್ನೂರು ಇಲ್ಲೆಲ್ಲ ಕಡೆ ನಮ್ಮ ಫ್ರಾಂಚೈಸಸ್ ಇದೆ. ನೀವು ಸ್ಕ್ರೀನ್ ಮೇಲೆ ಬರ್ತಾನೆ ಮೂಲೆ ಮೂಲೆಗಿದೆ.
ಕರ್ನಾಟಕದ ಮೂಲೆ ಮೂಲೆಗಿದೆ.
ನೀವು ಸ್ಕ್ರೀನ್ ಮೇಲೆ ಬರ್ತಾನೆ ಕಾಂಟ್ಯಾಕ್ಟ್ ಮಾಡಿ ನಿಯರ್ ಬೈ ಲೊಕೇಶನ್ ಪಡ್ಕೊಳ್ಳಿ. ಹಾಗೆ ಈ ದಸರಾ ನಿಮ್ಗೆ ಶುಭ ಆಗ್ಲಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಆಫರ್ಸ್ ನ ಈ ಸತಿ ಗ್ರಾಬ್ ಮಾಡ್ಕೊಂಡ್ರೆ ಸೊ ನೆಕ್ಸ್ಟ್ ಬರೋ ಐದ್ ಪೂಜೆವರೆಗೂ ನೀವು ಈ ಆಫರ್ಸ್ ನ ಪಡ್ತಾನೆ ಇರ್ಬೋದು.